ತೆಗೆದುಕೊಂಡು ಹೋಗುವಾಗ ಇದನ್ನು ಹೀಗೆ ರೀತಿ ಮಿಕ್ಸ್ ಮಾಡಿ ಹಾಕಬೇಕಾಗತ್ತೆ. ಒಂದೊಂದು ಗಿಡಕ್ಕೆ ಒಂದೊಂದು ಮೊಗ್ಗನ್ನು ಇದರ ಬುಡಕ್ಕೆ ಹಾಕಬೇಕಾಗತ್ತೆ. ಕುಂದಾಪುರ ಮಲ್ಲಿಗೆ ಯೂಟ್ಯೂಬ್ ಚಾನಲ್ ನೋಡ್ತಿರುವ ಎಲ್ಲರಿಗೂ ನಮಸ್ಕಾರಗಳು. ಇಂದು ನಾವು ಮಲ್ಲಿಗೆ ಗಿಡಕ್ಕೆ ಗೊಬ್ಬರವನ್ನು ಹಾಕುತ್ತೇವೆ. ಹರಳೆ ಹಿಂಡಿ ಹಾಗೂ ದನದ ಗೊಬ್ಬರದ ಮಿಶ್ರಣ ಮಾಡಿ ಗಿಡಗಳಿಗೆ ಹಾಕಲಿಕ್ಕೆ ತಯಾರು ಮಾಡ್ತಾ ಇದ್ದೇವೆ. ಇದನ್ನು ನಾವು ಒಂದು ದಿನ ಮೊದಲೇ ನೀರಿಗೆ ಹಾಕಿ ನೆನೆಸಿಟ್ಟಿದ್ದೇವೆ. ಹರಳೆ ಹಿಂಡಿ ಹಾಗೂ ದನದ ಗೊಬ್ಬರವನ್ನು ಸರಿಯಾಗಿ ಮಿಶ್ರಣ ಮಾಡಿ ಹೀಗೆ ಕೈಯಲ್ಲಿ ತಿರುಗಿಸಬೇಕು. ಈ ರೀತಿ ಮಿಕ್ಸ್ ಮಾಡಿ ಮಾಡಿ ನೀರಿನ ಹಾಗೆ ಆಗಿದೆ ನೋಡಿ. ಕೆಳಗಡೆ ಇರುವ ಮಲ್ಲಿಗೆ ಗಿಡಕ್ಕೆ ಹಾಕಲಿಕ್ಕೆ ಬಕೆಟಿಗೆ ಹಾಕ್ತಾ ಇದ್ದೀನಿ. ಇದಕ್ಕೆ ನೀರು ಮಿಶ್ರಣವನ್ನು ಮಾಡಬೇಕು. ನಿನ್ನೆ ದಿನ ಇದಕ್ಕೆ ಗೊಬ್ಬರವನ್ನು ರೆಡಿ ಮಾಡಿ ಒಂದು ದಿವಸ ಬಿಟ್ಟು ಇದನ್ನು ರೆಡಿ ಮಾಡಿದ್ದು. ಇವಾಗ ಇದಕ್ಕೆ ನೀರು ಮಿಶ್ರಣ ಮಾಡಬೇಕು. ಹಾಗೆ ಹಾಕಿದರೆ ಅದು ದಪ್ಪ ಆಗ್ತದೆ ಗಿಡಗಳಿಗೆ. ತೆಳ್ಳಗೆ ಅಂತ ಹೇಳಿದರೆ ಜೀವಾಮೃತ ಮಾಡಿ ಹಾಕುವುದು. ಮಲ್ಲಿಗೆಯ ಬುಡ ಒಣಗಿದೆ, ನಿನ್ನೆ ನೀರು ಹಾಕಲಿಲ್ಲ. ಇವತ್ತು ನಾವು ಈ ಗೊಬ್ಬರದ ನೀರು ಹಾಕಲಿಕ್ಕೆ ಅಂತ ಹೇಳಿ ಇವತ್ತು ಅದನ್ನು ರೆಡಿ ಮಾಡಿ ಈ ಗಿಡಕ್ಕೆ ಹಾಕ್ತೇವೆ. ನೀರು ಹಾಕಿ ಸರಿಯಾಗಿ ಮಿಶ್ರಣ ಮಾಡಬೇಕು ಹೀಗೆ. ಮೇಲ್ಗಡೆ ತರಸೆಯಲ್ಲಿ 130 ಮಲ್ಲಿಗೆ ಗಿಡ ಉಂಟು. ಅದಕ್ಕೆ ಇಷ್ಟು ಇದು ಜೀವಾಮೃತ ಸಾಕಾಗ್ತದೆ. ಮತ್ತು ಕೆಳಗಡೆಗೆ ಬೇರೆ ಮಾಡಬೇಕಾಗುತ್ತೆ. ಒಂದೊಂದು ಗಿಡಕ್ಕೆ ಕನಿಷ್ಠ ಅಂದರೆ ಒಂದೊಂದು ಇದರಲ್ಲಿ ಒಂದೊಂದು ಹಾಕಬೇಕಾಗುತ್ತೆ. ಒಂದೊಂದು ಗಿಡಕ್ಕೆ ಒಂದೊಂದು ಮೊಗ್ಗನ್ನು ಇದರ ಬುಡಕ್ಕೆ ಹಾಕಬೇಕಾಗತ್ತೆ.
ಈ ರೀತಿ ಜೀವಾಮೃತ ಮಾಡಿ ಹಾಕಿದರೆ ಮಲ್ಲಿಗೆ ಗಿಡಕ್ಕೆ ಒಳ್ಳೆಯದಾಗುತ್ತದೆ ಹಾಗೂ ಹೂವು ಜಾಸ್ತಿ ಆಗ್ತದೆ. ಪ್ರತಿಯೊಂದು ಸಲನೂ ತೆಗೆದುಕೊಂಡು ಹೋಗುವಾಗ ಇದನ್ನು ಹೀಗೆ ರೀತಿ ಮಿಕ್ಸ್ ಮಾಡಿ ಹಾಕಬೇಕಾಗುತ್ತೆ. ಮೇಲ್ಗಡೆ ಇರುವ ಮಲ್ಲಿಗೆ ಗಿಡಕ್ಕೆ ಎಲ್ಲ ಗಿಡಕ್ಕೆ ಗೊಬ್ಬರ ಹಾಕಿ ಆಗಿದೆ. ಈಗ ಕೆಳಗಡೆ ಇರುವ ಗಿಡಕ್ಕೆ ಜೀವಾಮೃತವನ್ನು ಹಾಕ್ತೇನೆ. ಮೇಲ್ಗಡೆ ಇರುವ ಮಲ್ಲಿಗೆ ಗಿಡಕ್ಕೆ ಎಲ್ಲ ಗಿಡಕ್ಕೆ ಗೊಬ್ಬರ ಹಾಕಿ ಆಗಿದೆ. ಈಗ ಕೆಳಗಡೆ ಇರುವ ಗಿಡಕ್ಕೆ ಜೀವಾಮೃತವನ್ನು ಹಾಕ್ತೇನೆ. ಎಲ್ಲ ಮಲ್ಲಿಗೆ ಗಿಡಗಳಿಗೂ ಜೀವಾಮೃತ ಹಾಕಿ ಆಗಿದೆ. ನನ್ನ ಈ ವಿಡಿಯೋವನ್ನು ನೋಡಿದವರ ಎಲ್ಲರಿಗೂ ಧನ್ಯವಾದಗಳು.